ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಸೊ ಎಲ್ಲಾ ಮಹಿಳೆಯರಿಗೂ ಕೂಡ ಅಂದ್ರೆ ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು ಎಲ್ಲರೂ ಕೂಡ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ. ಸೊ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ತಾ ಇರುವಂತದ್ದು gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವ ದಿನದಲ್ಲಿ ನಿಮ್ಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ನೀವು ಕೂಡ ಯಾವ ದಿನದಲ್ಲಿ ನಿಮ್ಗೆ gruhalakshmi ಯೋಜನೆಯ ಹಣ ಬರುತ್ತೆ ಅಂತ ತಿಳ್ಕೊಬೇಕು ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯೋದಿಲ್ಲ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋ ಬನ್ನಿ. gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವ ದಿನದಲ್ಲಿ ಬರುತ್ತೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ತಿಳಿಸಿದ್ದಾರೆ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಎಲ್ಲರೂ ಕೂಡ ಅದನ್ನೇ ಕೇಳ್ತಾ ಇದ್ರು, gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ತಿಳಿಸಿ ತಿಳಿಸಿ ಅಂತ ಅಂದ್ಬಿಟ್ಟು. ನಾನು ಎಲ್ಲೂ ಕೂಡ ವಿಡಿಯೋ ಮಾಡೇ ಇರಲಿಲ್ಲ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣದ ಬಗ್ಗೆ. ಯಾಕಂದ್ರೆ ಯಾವ ದಿನಾಂಕ ಅನ್ನೋದು ಇನ್ನೂ ಕೂಡ ಸರ್ಕಾರದ ಕಡೆಯಿಂದ ಮಾಹಿತಿ ಸಿಕ್ಕಿರ್ಲಿಲ್ಲ. ಆದ್ರೆ ಇವಾಗ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ, ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸ್ತಾ ಇದ್ದಾರೆ ಯಾವ ದಿನದಲ್ಲಿ ನೀವೆಲ್ರಿಗೂ ಕೂಡ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಸಿಗತ್ತೆ ಅಂತ ಅಂದ್ಬಿಟ್ಟು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೊಸ ವರ್ಷಕ್ಕೆ gruhalakshmi ಯೋಜನೆಯ ಹಣ ನೀಡ್ತಾರೆ ಅಂದ್ಬಿಟ್ಟು ಎಲ್ಲರೂ ಕೂಡ ತುಂಬಾನೇ ಕಾಯ್ತಾ ಇದ್ರು. ಯಾಕಂದ್ರೆ ಹೊಸ ವರ್ಷ ಅಂದ್ರೆ ಎಲ್ರಿಗೂ ಕೂಡ ಒಂದು ವರ್ಷದ ತರಾನೇ ಇರುತ್ತೆ. ಅಂದ್ರೆ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಆ ನಮ್ಮ ಹಬ್ಬ ಬಂದು ಯುಗಾದಿ ಹಬ್ಬದಲ್ಲೇ ನಾವೆಲ್ರಿಗೂ ಕೂಡ ಅಂದ್ರೆ ಹೊಸ ವರ್ಷ ಅಂತಾನೆ ಹೇಳ್ಬಹುದು. ಆದ್ರೆ ಈಗ ಹೊಸ ವರ್ಷ ಅಂತಂದಾಗ ಎಲ್ರಿಗೂ ಕೂಡ ಒಂದು ಹರ್ಷ ಇದ್ದೇ ಇರುತ್ತೆ. ಇವಾಗ ನಾವು ಜನವರಿ ತಿಂಗಳಲ್ಲಿ ಇದೀವಿ, ಟೂ ತೌಸಂಡ್ ಟ್ವೆಂಟಿ ಫೈವ್ ಇದೀವಿ ಅಂತ ಅನ್ಬಿಟ್ಟು ಎಲ್ರು ಕೂಡ ವೇಟ್ ಮಾಡ್ತಾ ಇದ್ರು. ಆದ್ರೆ ಹಣ ಬರ್ಲಿಲ್ಲ. gruhalakshmi ಯೋಜನೆಯ ಬಗ್ಗೆ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಹದಿನಾರನೇ ಕಂತಿನ ಹಣ ಯಾವಾಗ ನಾವು ಬಿಡುಗಡೆ ಮಾಡ್ತೀವಿ ಅಂತ ಅನ್ಬಿಟ್ಟು. ಯಾವ ಕಾರಣಕ್ಕೆ ಅವರು ಹೊಸ ವರ್ಷಕ್ಕೆ ಕೊಡ್ಲಿಲ್ಲ ಅಂತಂದಾಗ ಏನ್ ಆ ಕಾರಣ ಅನ್ನೋದಾದ್ರೆ, ಇವಾಗ ಸಿ ಟಿ ರವಿ ಸರ್ಗೂ ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೂ ಒಂದು ಗಲಾಟೆ ಆಗತ್ತೆ. ಆ ಒಂದು ಕಾರಣದಿಂದ ಹೊಸ ವರ್ಷಕ್ಕೆ ಗುಡ್ ನ್ಯೂಸ್ ನ ಕೊಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಇವಾಗ ನಾವು ಯಾವಾಗ ನಿಮ್ಮೆಲ್ರಿಗೂ ಕೂಡ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ನೀಡ್ತೀವಿ ಅಂತ ಅಂದ್ರೆ ಸಂಕ್ರಾಂತಿ ಹಬ್ಬದಲ್ಲಿ ನಿಮ್ಮೆಲ್ರಿಗೂ ಕೂಡ gruhalakshmi ಯೋಜನೆಯ ಹಣ ವರ್ಗಾವಣೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ, ಎಲ್ಲರ ಖಾತೆಗೂ ಕೂಡ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ ಅಂತ ತಿಳಿಸಿದ್ರೆ. ಸೊ ಸಂಕ್ರಾಂತಿ ಹಬ್ಬ ಬಂದು ಜನವರಿ ಹದಿನಾಲ್ಕನೇ ತಾರೀಕು ಇರೋದ್ರಿಂದ ನಿಮ್ಮೆಲ್ರಿಗೂ ಕೂಡ ಜನವರಿ ಹದಿನಾಲ್ಕನೇ ತಾರೀಕಿಂದ ಹಣ ಬಿಡುಗಡೆ ಆಗ್ತಾ ಹೋಗುತ್ತೆ. ಎಲ್ರಿಗೂ ಕೂಡ ಒಂದೇ ದಿನದಲ್ಲಿ ಹಣ ಬರುತ್ತೆ ಅಂತ ಹೇಳಿಕ್ಕಾಗೋದಿಲ್ಲ. ಆ ಒಂದೊಂದು ಜಿಲ್ಲೆ ಡಿ ಬಿ ಟಿ ಸ್ಟೇಟಸ್ನ ಮುಖಾಂತರ ಅವರು ಕೂಡ ಹಣನ ಡಿ ಬಿ ಟಿ ಮುಖಾಂತರ ವರ್ಗಾವಣೆ ಮಾಡುವಂಥದ್ದು.
ಕೆಲವೊಂದಷ್ಟು ಮಹಿಳೆಯರಿಗೆ ಈಗ ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅಂತ ತಿಳಿಸ್ತಾ ಇರ್ತೀರಾ, ಮತ್ತೆ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂದ್ಬಿಟ್ಟು ತಿಳಿಸ್ತಾ ಇರ್ತೀರಾ. ನೀವು ಏನು ಕಾರಣಕ್ಕೆ ಹಣ ಬಂದಿಲ್ಲ ಅನ್ನೋದನ್ನ ತಿಳ್ಕೊಬೇಕಾಗತ್ತೆ, ಏನು ಕಾರಣಕ್ಕೆ ಬಂದಿಲ್ಲ. ಇವಾಗ ಕೆಲವೊಂದಷ್ಟು ಮಹಿಳೆಯರಿಗೆ ಹದಿನೈದನೇ ಕಂತಿನ ಹಣನ ಸರ್ಕಾರದ ಕಡೆಯಿಂದನೇ ನೀಡಿಲ್ಲ, ಓಕೆನಾ. ಈಗ ಕೆಲವೊಂದಷ್ಟು ಮಹಿಳೆಯರು ಇವಾಗ ಅವ್ರದ್ದೇನು ಕೂಡ ತಪ್ಪಿರೋದಿಲ್ಲ, ಯಾಕಂದ್ರೆ ಸರ್ಕಾರದ ಕಡೆಯಿಂದನೇ ಹಣ ಸಿಕ್ಕಿರೋದಿಲ್ಲ. ಈಗ ಅವರು ಅರ್ಧ ಪರ್ಸೆಂಟ್ ಮಹಿಳೆಯರಿಗೆ ಹದಿನೈದನೇ ಕಂತಿನ ಹಣ ಬಿಡುಗಡೆ ಮಾಡಿಲ್ಲ, ಸೊ ಇನ್ನೂ ಕೂಡ ಮಾಡ್ತಾನೆ ಇದಾರಂತೆ. ಆದ್ರೆ ಇವಾಗ ಹದಿನಾರನೇ ಕಂತಿನ ಹಣ ಬಂದು ನಿಮ್ಗೆ ಜನವರಿ ಹದಿನಾಲ್ಕನೇ ತಾರೀಕಿಂದ ಸ್ಟಾರ್ಟ್ ಆಗತ್ತೆ. ಈಗ ನಿಮ್ಗೆ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ, ಹದಿಮೂರನೇ ಕಂತಿನ ಬಂದಿಲ್ಲ, ಹನ್ನೆರಡು ಹನ್ನೊಂದು ಈ ರೀತಿಯಾಗಿ ಬಂದಿಲ್ಲ ಅಂತಂದ್ರೆ ದಯವಿಟ್ಟು ಸೈಬರ್ಗೆ ಹೋಗು ಕೂಡ ನೀವು ಚೆಕ್ ಮಾಡಿಸಿ ಯಾವ ಕಾರಣಕ್ಕೆ ನಮಗೆ ಹಣ ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಇಲ್ಲಾಂದ್ರೆ ನಿಮ್ಮ ಊರಿನಲ್ಲಿ ಯಾರಾದರೂ ಆಶಾ ಕಾರ್ಯಕರ್ತರಿದ್ದಾರೆ ಅಂತಂದ್ರೆ ಅವ್ರಿಗೂ ಕೂಡ ಹೋಗಿ ತಿಳಿಸಿ ಈ ರೀತಿಯಾಗಿ ನಮಗೆ gruhalakshmi ಯೋಜನೆಯ ಹಣ ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಇಲ್ಲಾಂದ್ರೆ ನಿಮ್ಮ ಹತ್ತಿರದ ಮಹಿಳಾ ಕಲ್ಯಾಣ ಇಲಾಖೆ ಅಂದ್ಬಿಟ್ಟು ಇರ್ತವೆ, ಸೊ ಅಲ್ಲಿಗೂ ಹೋಗಿ ನೀವು ದೂರನ್ನು ನೀಡಬಹುದು. ನಮಗೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ, ಹನ್ನೆರಡು ಬಂದಿಲ್ಲ, ಹದಿಮೂರು ಬಂದಿಲ್ಲ, ಈ ರೀತಿಯಾಗಿ ನೀವು ತಿಳಿಸಿದ್ರೆ ಅವ್ರು ಏನ್ ಕಾರಣಕ್ಕೆ ನಿಮ್ಗೆ ಹಣ ಬರ್ತಾ ಇಲ್ಲ ಅನ್ನೋದು ಎಲ್ಲವನ್ನು ಕೂಡ ಡೀಟೇಲ್ ಆಗಿ ತಿಳಿಸ್ತಾರೆ. ಕೆಲವೊಂದಷ್ಟು ಮಹಿಳೆಯರು gruhalakshmi ಯೋಜನೆಯ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಇಷ್ಟು ಕಂತಿನ ಹಣ ಕೂಡ ಅವ್ರಿಗೆ ಸಿಕ್ಕಿರೋದಿಲ್ಲ, ಹನ್ನೆರಡು ಸಿಕ್ಕಿರೋದಿಲ್ಲ, ಇಲ್ಲಾಂದ್ರೆ ಹದಿಮೂರು ಸಿಕ್ಕಿರೋದಿಲ್ಲ. ಈ ರೀತಿಯಾದಂತಹ ಸಮಸ್ಯೆಗಳು ಕೂಡ ಇದ್ದೇ ಇರುತ್ತೆ. ಆದ್ರೆ ಅವ್ರು ಏನ್ ಮಾಡ್ತಾರೆ, ಬ್ಯಾಂಕ್ ಹೋಗಿ ಬರ್ತಾ ಇರ್ತಾರೆ, ಚೆಕ್ ಮಾಡಿಸ್ತಾರೆ ಬ್ಯಾಂಕಿಗೆ ಹೋಗ್ಬಿಟ್ಟು. ಅಂದ್ರೆ ಇವಾಗ ಬ್ಯಾಂಕ್ ಬುಕ್ನ ಎಂಟ್ರಿ ಮಾಡಿಸೋದಾಗ್ಲಿ, ಯಾವಾಗ ಗೊತ್ತಾಗತ್ತಲ್ವಾ ನಮಗೆ ಹಣ ಬಂದಿದ್ಯಾ ಏನು ಅಂತ ಅಂದ್ಬಿಟ್ಟು, ಈ ರೀತಿಯಾಗೂ ಕೂಡ ಪ್ರತಿ ತಿಂಗಳು ಮಾಡ್ತಾನೆ ಇರ್ತಾರೆ. ದಯವಿಟ್ಟು ನೀವು ಈ ರೀತಿಯಾಗಿ ಮಾಡ್ಲಿಕ್ಕೆ ಹೋಗ್ಬಿಡಿ. ಏನ್ ಕಾರಣ ಆಗಿದೆ ಅನ್ನೋದನ್ನ ಫಸ್ಟ್ ನೀವು ತಿಳ್ಕೊಬೇಕಾಗತ್ತೆ. ನಿಮ್ಮ ಹತ್ತಿರದಲ್ಲೇ ಎಲ್ಲಾದ್ರೂ ಮಹಿಳಾ ಕಲ್ಯಾಣ ಇಲಾಖೆ ಇದೆ ಅಥವಾ ಮಕ್ಕಳ ಕಲ್ಯಾಣ ಇಲಾಖೆ ಇದೆ, ಈ ರೀತಿಯಾಗಿ ನೋಡ್ಕೊಳ್ಳಿ. ಸೊ ಹೋಗ್ಬಿಟ್ಟು ನೀವಲ್ಲಿ ತಿಳಿಸಿ, ಈ ರೀತಿಯಾಗಿ ನಮಗೆ ಹಣ ಬರ್ತಾ ಇಲ್ಲ, ಏನ್ ಕಾರಣಕ್ಕೆ ಬರ್ತಾ ಇಲ್ಲ. ನೀವು ಸೇವಾ ಕೇಂದ್ರಗಳಿಗೂ ಕೂಡ ಹೋದ್ರು ಕೂಡ ನಿಮ್ಗೆ ಆನ್ಸರ್ ಸಿಗುತ್ತೆ, ಅವರು ಕೂಡ ಚೆಕ್ ಮಾಡಿ ತಿಳಿಸ್ತಾರೆ ಏನ್ ಪ್ರಾಬ್ಲಮ್ ಆಗಿದೆ, ನಿಮ್ಗೆ ಹಣ ಬರ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ಕೂಡ ಗೊತ್ತಾಗುತ್ತೆ. ದಯವಿಟ್ಟು ನೀವು ಇವಾಗ ಏನಾದರೂ ಸುಮ್ಮನೆ ಬ್ಯಾಂಕ್ ಹೋಗಿ ಬರ್ತಾ ಇದ್ದೀರಾ, ಚೆಕ್ ಮಾಡಿಸ್ಕೊಂತಾ ಇದ್ದೀರಾ, ಮತ್ತೆ ಮೊಬೈಲ್ಗೆ ಮೆಸೇಜ್ ಬಂತ ಈಗ ಹಾಕಿದ್ರ ಹಣ, ಮುಂದಿನ ತಿಂಗಳು ಹಾಕಿದ್ರ, ಈ ರೀತಿಯಾಗಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಈಗ ಏನಾದರೂ ನಿಮ್ಗೆ ಹದಿನೈದನೇ ತ ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಸೊ ವೆಯ್ಟ್ ಮಾಡಿ. ಅದರಲ್ಲಿ ಯಾಕಂದ್ರೆ ಸರ್ಕಾರದ ಕಡೆಯಿಂದನೇ ಹಣ ಆಗ್ತಾ ಇರೋದ್ರಿಂದ ನೀವು ವೆಯ್ಟ್ ಮಾಡಿ. ಇಲ್ಲ ಅಂದ್ರೆ ಇವಾಗ ನಿಮ್ಗೆ ಹನ್ನೊಂದನೇ ಕಂತಿಂದು ಹನ್ನೆರಡು ಬಂದಿಲ್ಲ, ಹದಿಮೂರು ಬಂದಿಲ್ಲ, ಈ ರೀತಿಯಾಗಿ ಸಮಸ್ಯೆ ಇದೆ ಅಂತ ಅಂದಾಗ ನಾನು ಸ್ಟಾರ್ಟಿಂಗ್ ಏನು ಹೇಳಿದೆ, ಸೊ ಅದನ್ನ ನೀವು ಪಾಲನೆ ಮಾಡಿ, ನಿಮಗೂ ಕೂಡ gruhalakshmi ಯೋಜನೆಯ ಹಣ ಸಿಕ್ಕೇ ಸಿಗತ್ತೆ. ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಕೆಲವೊಂದಷ್ಟು ಮಹಿಳೆಯರದು ಪ್ರಾಬ್ಲಮ್ ಕೂಡ ಆಗಿತ್ತು, ಹಣ ಬರದೇ ಇರೋ ರೀತಿ. ಸೊ ಅದನ್ನು ಕೂಡ ಸರಿಪಡಿಸಿ ಕೊಡ್ತಾ ಇದ್ದಾರೆ. ಆದಷ್ಟು ನಿಮ್ದು ಕೂಡ ಅದೇ ರೀತಿಯಾಗಿ ಆಗಿದ್ಯಾ ಏನು ಅಂದ್ಬಿಟ್ಟು ನೀವು ಕೂಡ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವ ದಿನದಲ್ಲಿ ಬರುತ್ತೆ ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಎಲ್ರಿಗೂ ಕೂಡ ಆದಷ್ಟು ಬೇಗ ಸಂಕ್ರಾಂತಿ ಹಬ್ಬದಲ್ಲಿ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಬರಲಿ, ನೀವು ಕೂಡ ಹಬ್ಬನ ತುಂಬಾ ಚೆನ್ನಾಗಿ ಆಚರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.